ಅತ್ತೆಯಾದ ಸುಶೀಲಾ, ಮಾವನಾದ ಸುಂದರ್ ತಟ್ಟೆಯನ್ನು ಅಡಿಗೆ ಮನೆಯಲ್ಲಿ ಇಟ್ಕೊಂಡು ತನ್ನ ಸೊಸೆ ಯಾವಾಗ ತಮಗೆ ಊಟ ಕೊಡ್ತಾಳೆ ಅಂತ ಎಲ್ಲ ಬಗೆಯಾದ ಊಟವನ್ನು ತನ್ನ ಮುಂದೆ ಇಟ್ಕೊಂಡು ತಿಂತಿರುವ ತನ್ನ ಸೊಸೆಯಾದ ವೈದೇಹಿಯನ್ನು ನೋಡ್ತಾ ಇದ್ರು. ಹಬ್ಬಾ, ನಮ್ಮ ಅತ್ತೆಯವರು ಎಷ್ಟು ಚೆನ್ನಾಗಿ ಅಡಿಗೆ ಮಾಡಿದ್ದಾರೆ. ಒಂದೊಂದು ತುತ್ತುಗೂ ಒಂದೊಂದು ಚಿಕನ್ ಪೀಸ್ನ ಇಟ್ಟು ತಿಂತೀನಿ, ಒಂದು ಚೂರು ಕೂಡ ಯಾರಿಗೂ ಇಡಲ್ಲ. ಹೀಗೆ ವೈದೇಹಿ ಸಂತೋಷದಿಂದ ಊಟವನ್ನು ಮಾಡ್ತಾ ಇರುವಾಗ, ಅಮ್ಮ ಸೊಸೆ, ನಿನ್ನೆಯಿಂದ ನಾನು ನಿಮ್ಮ ಮಾವಯ್ಯ ಏನು ಕೂಡ ತಿನ್ಲಿಲ್ಲ, ತುಂಬ ಹಸಿವಾಗ್ತಿದೆ, ಸ್ವಲ್ಪ ಉಪ್ಪಿನಕಾಯಿ ಗಂಜಿಯಾದ್ರೂ ನಮಗೆ ಕೊಡಮ್ಮ. ಅತ್ತೆ, ನನಗೆ ನನ್ನ ಹಸಿವು ತೀರೋದು ತುಂಬ ಮುಖ್ಯ, ಅದರಿಂದ ನನಗೋಸ್ಕರ ಮಾಡಿರುವ ಈ ಅಡಿಗೆನ ಒಂದು ಚೂರು ಕೂಡ ನಾನು ಯಾರಿಗೂ ಕೊಡಲ್ಲ, ನಾನೊಬ್ಳೇ ತಿಂತೀನಿ. ಸುಶೀಲಾ, ನಾವು ಇಲ್ಲಿ ಎಷ್ಟೊಂದು ಕಷ್ಟಪಟ್ಕೊಂಡು ನಿಂತಿದ್ರು ಕೂಡ ನಮಗೆ ಒಂದು ತುತ್ತು ಅನ್ನನೂ ಕೊಡೋದಿಲ್ಲ, ಚಿಕನ್ ಪೀಸು ಕೊಡೋದಿಲ್ಲ. ನಾವು ಇಲ್ಲಿ ನಿಂತು ಏನು ಪ್ರಯೋಜನ ಇಲ್ಲ, ಬಾ ಆ ಕಡೆ ಹೋಗೋಣ. ಹಾಗೆ ಅಂತ ಸುಶೀಲನ ಹೊರಗೆ ಕರ್ಕೊಂಬಂದ್ರು ಸುಂದರ್. ನನ್ನ ಕ್ಷಮಿಸ್ರಿ, ನಮ್ಮ ಸೊಸೆ ನಿಮಗೂ ಊಟ ಕೊಡೋದಿಲ್ಲ ಅಂತ ನನ್ನ ಕನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ಸುಶೀಲಾ, ನೀನೇನು ಚಿಂತೆ ಮಾಡಬೇಡ, ನೀನ್ ಮಾತ್ರ ಏನಾದರೂ ಕನ್ಸ್ಕೊಂಡಿದ್ದಾ? ನನ್ನ ಅಣ್ಣನ ಮಗಳಲ್ವಾ, ನಮಗೆ ವಯಸ್ಸಾದ ಕಾಲದಲ್ಲಿ ನಮ್ಮನ್ನ ಚೆನ್ನಾಗಿ ನೋಡ್ಕೋತಾಳೆ ಅಂತ ಮದುವೆ ಮಾಡಿಸಿದ್ರೆ ನಾವು ಚೆನ್ನಾಗಿರುವಾಗನೇ ಇವಳು ನಮಗೆ ಒಂದು ತುತ್ತು ಅನ್ನ ಹಾಕೋದಿಲ್ಲ. ಏನು ಮಾಡೋದು ಸುಶೀಲಾ, ನಮ್ಮ ಹಣೆ ಬರಹ, ನಾವು ಹಸಿವಲ್ಲೇ ಇರಬೇಕು ಅಂತ ದೇವ್ರು ನಮ್ಮ ಹಣೆಯಲ್ಲಿ ಬರೆದ್ಬಿಟ್ಟಿದ್ದಾನೆ. ಪರವಾಗಿಲ್ಲ ಬಿಡು, ಇದ್ರ ಬಗ್ಗೆ ನೀನು ನಿನ್ನ ಮಗನ ಜೊತೆ ಮಾತ್ರ ಹೇಳಬೇಡ, ಅವನು ಮೊದಲೇ ಚಿಂತೆಯಲ್ಲಿದ್ದಾನೆ. ಇಷ್ಟಕ್ಕೂ ನನ್ನ ತಾಯಿ ಎಷ್ಟು ಕಷ್ಟಪಟ್ಟು ತನ್ನ ಮಗನಿಗೆ ಮದುವೆ ಮಾಡಿಸಿದ್ಲು, ಇವಾಗ ನಮ್ಮ ತಂದೆ ತಾಯಿನೇ ನೋಡ್ತಾ ಇಲ್ಲ ಅಂತ ಬೇಜಾರು ಮಾಡ್ತಾನೆ. ಇಲ್ಲ ರೀ, ಈ ವಿಷಯದ ಬಗ್ಗೆ ಹೇಳೋದಿಲ್ಲ, ಹೇಳಿ ಅವನಿಗೂ ಬೇಜಾರು ಮಾಡಿಸಲ್ಲ. ಅಪ್ಪಣ್ಣ ಎನ್ನುವ ರೈತ ತನ್ನ ಹೊಲದ ಕಡೆ ಹೋಗ್ತಾ ಇರುವಾಗ ಸುಧಾಕರ್ ಎನ್ನುವ ರೈತ ತನ್ನ ಮೆಣಸಿನ ಬೆಳೆಯನ್ನು ನೋಡ್ಕೊಂಡು ನಿಂತಿದ್ದ. ಸುಧಾಕರ, ನಾನು ಸುಮಾರು 10 ದಿನದಿಂದ ನೋಡ್ತಾ ಇದ್ದೀನಿ, ಏನೋ ಕಳ್ಕೊಂಡಾಗೇನೆ ಇದ್ದಾನೆ. ಇವತ್ತು ಅವನ ಚಿಂತೆಗೆ ಏನ್ ಕಾರಣ ಅಂತ ತಿಳ್ಕೊಂಡೆ ನಾನು ನನ್ನ ಹೊಲಕ್ಕೆ ಹೋಗೋದು. ಅಪ್ಪಣ್ಣ ಸುಧಾಕರ್ನ್ ಬಳಿ ಬಂದ. ಸುಧಾಕರ ಗೊಂದಲದಿಂದ ಹೊರಗೆ ಬಂದು, ಏನಪ್ಪಣ್ಣ, ಹೊಲದತ್ರ ಹೋಗಿಲ್ವಾ, ಇಲ್ಲಿಗೆ ಬಂದಿದ್ದೀಯಾ? ನಾನು ನಿನ್ ಜೊತೆ ಅದೇ ಹೇಳ್ತಾ ಇದ್ದೀನಿ ಸುಧಾಕರ್, ನೀನೇನು ಒಂದು 10 ದಿನಗಳಿಂದ ಏನೋ ಕಳ್ಕೊಂಡ ಹಾಗೆ ಇದ್ದೀಯಾ, ಏನ್ ವಿಚಾರ? ನನ್ನ ಭಯ ಚಿಂತೆ ಎಲ್ಲ ಕೂಡ ಅತಿಯಾಗಿ ತಿನ್ನುವ ನನ್ನ ಹೆಂಡತಿ ಬಗ್ಗೆನೇ. ಓ ಹೌದಾ, ಹಾಗಾದ್ರೆ ನನ್ನ ಆಲೋಚನೆ ಸರಿಯಾಗಿದೆ, ನಾನು ಕೂಡ ಅದೇ ಆಲೋಚನೆ ಮಾಡಿದೆ. ಏನಾದ್ರೂ ಮಾಡಿ ನನ್ನ ಹೆಂಡತಿಗೆ ಬುದ್ಧಿ ಬರುವ ಹಾಗೆ ಮಾಡಲೇಬೇಕು.
ಇನ್ನು ಏನ್ ಮಾಡ್ತೀಯ ಸುಧಾಕರ್, ಅವಳನ್ನ ನೀನು ಮದುವೆ ಮಾಡ್ಕೊಂಡೆ. ಮದುವೆ ಮಾಡಿ ಆದ್ಮೇಲೆ ಅವಳನ್ನ ನೋಡ್ಕೋಬೇಕಾದ ಜವಾಬ್ದಾರಿ ನಿನ್ನ ಮೇಲಿದೆ. ಏನ್ ಮಾಡ್ತೀಯ, ಸಂಪಾದನೆ ಮಾಡಿ ತಗೊಂಡೋಗಿ ಹಾಕ್ಲೇಬೇಕಲ್ವಾ? ನನ್ನ ಹೆಂಡತಿ ಅತಿಯಾಗಿ ತಿಂತಾಳೆ ಅಂತ ಅವಳನ್ನ ಏನ್ ಮಾಡೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅವಳು ಅತಿಯಾಗಿ ತಿನ್ನವಳು ಅಂತ ನಮ್ಮಮ್ಮನಿಗೆ ಗೊತ್ತಾದ್ರೂ ಕೂಡ, ಲೇ ಅವಳು ನನ್ನ ತಮ್ಮನ ಮಗಳು ಕಣೋ, ವಯಸ್ಸಾದ ಕಾಲದಲ್ಲಿ ನಮ್ಮನ್ನು ಚೆನ್ನಾಗಿ ನೋಡ್ಕೋತಾಳೆ, ಅವಳನ್ನ ನೀನು ಮದುವೆಯಾದ್ರೆ ನಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊಂಡು ನಮ್ಮನ್ನ ಅನಾಥಾಶ್ರಮದಲ್ಲಿ ಕರ್ಕೊಂಡೋಗಿ ಬಿಡದೆ ನೋಡ್ಕೋತಾಳೆ ಅಂತ ಹೇಳಿದ್ರು. ಹಾಗೇನೂ ಇಲ್ಲ ಈಗೇನೂ ಇಲ್ಲ, ವೈದೇಹಿ ನಿನ್ನ ಹೆಂಡತಿ ಅಲ್ವಾ, ಅವಳಿಗೆ ತಗೊಂಡೋಗಿ ಹಾಕ್ಬೇಕಾಗಿದ್ದು ನಿನ್ನ ಕರ್ತವ್ಯ. ಅಪ್ಪಣ್ಣ, ನಾನು ಏನು ಮಾಡಬೇಕು ಆ ಕೆಲಸವನ್ನು ಕಷ್ಟಪಟ್ಟು ಮಾಡ್ತಾ ಇದ್ದೀನಿ. ಇನ್ನು ಮುಂದಕ್ಕೆ ನನಗೆ ಅಂತೂ ತಾಳ್ಮೆ ಎನ್ನುವುದೇ ಇಲ್ಲ, ಎಲ್ಲವನ್ನೂ ಕಳ್ಕೊಂಡಿದ್ದೀನಿ. ನನ್ನ ಹೆಂಡತಿಗೆ ಹೇಗಾದರೂ ನಾನು ಬುದ್ಧಿ ಕಲಿಸ್ಲೇಬೇಕು. ಹೀಗೆ ನನ್ನ ಜೊತೆ ಹೇಳಿದ್ರೆ ನಾನು ಮಾತ್ರ ಏನು ಮಾಡೋಕ್ಕಾಗೋದು ಸುಧಾಕರ್? ಏನು ಮಾಡೋದು ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ನೀನೋಗಿ ನಿಮ್ಮಮ್ಮನ ಜೊತೆ ಕೇಳು, ನಿಮ್ಮಮ್ಮನೇ ನಿನಗೆ ಒಂದು ಒಳ್ಳೆ ದಾರಿ ತೋರಿಸ್ತಾರೆ. ಅವ್ರ ಜೊತೆ ಕೇಳಲಿಕ್ಕೆ ನಾನು ಸುಮ್ಮನೆ ಇರ್ಬೋದು ಅಪ್ಪಣ್ಣ, ಯಾಕೆಂದರೆ ಅವ್ರ ಜೊತೆ ಕೇಳಿದ್ರೆ ನನ್ನನ್ನೇ ಬೈತಾರೆ. ನನ್ನಿಂದನೂ ನಿನಗೆ ಯಾವ ದಾರಿನೂ ಹೇಳೋಕ್ಕಾಗಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ. ಹಾಗೆ ಹೇಳಿ ಅಪ್ಪಣ್ಣ ಅಲ್ಲಿಂದ ಹೊರಟು ಹೋದ. ಹೀಗೇನೆ ಆಲೋಚನೆ ಮಾಡಿಕೊಂಡು ಗೊತ್ತಿಲ್ಲದೆ ಅಪ್ಪಣ್ಣ ಒಂದು ಮೆಣಸಿನಕಾಯಿಯನ್ನು ತೆಗೆದು ಬಾಯಿಯಲ್ಲಿ ಇಟ್ಟ. ಅಷ್ಟೇ, ಖಾರದಲ್ಲಿ ಅಯ್ಯೋ ಅಮ್ಮ ಖಾರ ತಡ್ಕೊಳಕ್ಕಾಗ್ತಿಲ್ಲ, ಅಯ್ಯೋ ಅಮ್ಮ ಹಾಗೆ ಅಂತ ಖಾರವನ್ನು ತಡ್ಕೊಳ್ಳಲು ಸಾಧ್ಯವಾಗದೆ ಓಡಿಬಂದು ನೀರನ್ನು ಕುಡಿದ. ಅವನು ಎಷ್ಟೇ ನೀರನ್ನು ಕುಡಿದ್ರೂ ಕೂಡ ಅವನಿಗೆ ಖಾರವನ್ನು ತಡೆಯಲು ಸಾಧ್ಯವಾಗದೆ ಕಣ್ಣಿನಿಂದ ನೀರು ಬರ್ತಾ ಇತ್ತು. ಹೀಗೆ ನೀರು ಬರ್ತಾ ಇರುವಾಗನೇ ಅವನಿಗೆ ಒಂದು ಆಲೋಚನೆ ಬಂತು. ಆ ಆಲೋಚನೆಯಿಂದನೇ ಅವನು ಸಂತೋಷಪಟ್ಟ. ನನ್ನ ಹೊಲದಲ್ಲಿ ಇಷ್ಟು ಖಾರವಾದ ಮೆಣಸಿನಕಾಯಿ ಇದೆಯಾ? ಈ ಖಾರವಾದ ಮೆಣಸಿನಕಾಯಿಯನ್ನು ಇಟ್ಕೊಂಡು ನನ್ನ ಹೆಂಡತಿಗೆ ಪಾಠ ಕಲಿಸ್ತೀನಿ. ಇದೇ ಸರಿಯಾದ ಆಲೋಚನೆ ಅಂತ ತೀರ್ಮಾನ ಮಾಡಿ ಸುಧಾಕರ್ ಕುಕ್ಕೆಯಲ್ಲಿ ಸ್ವಲ್ಪ ಮೆಣಸಿನಕಾಯಿನ ಹಾಕೊಂಡು ಮನೆಗೆ ಬಂದ. ತಂದೆ ತಾಯಿ ಅಂಗಳದಲ್ಲಿ ತಟ್ಟೆಯನ್ನು ಇಟ್ಕೊಂಡು ಕೂತಿರುವುದನ್ನು ನೋಡಿ ಸುಧಾಕರ್, ಅಮ್ಮ ಅಪ್ಪ, ಏನು ತಟ್ಟೆನ ಕೈಯಲ್ಲಿಟ್ಕೊಂಡಿದ್ದೀರಾ? ಇಲ್ಲಪ್ಪ, ನಾವು ಇಬ್ರು ಊಟ ಮಾಡ್ದೋ, ಅದೇ ತಗೊಂಡೋಗಿ ಒಳಗೆ ಇಡ್ಲಿಲ್ಲ. ಹೌದಾ, ಸರಿ ಸರಿ, ಊಟ ಮಾಡಿದ್ರಾ? ಹೌದು, ನಿಮ್ಮ ಸೊಸೆಯಲ್ಲಿ? ಇನ್ನೆಲ್ಲಪ್ಪ ಇರ್ತಾಳೆ, ಅಡುಗೆ ಮನೆಯೊಳಗೆ ಕೂತ್ಕೊಂಡು ತಿಂತಿದ್ದಾಳೆ. ಸರಿಯಪ್ಪ, ನಾನು ಕೂಡ ಹೋಗಿ ಊಟ ಮಾಡ್ತೀನಿ. ಹಾಗೆ ಅಂತ ಹೇಳಿದ ತಕ್ಷಣ ಸುಧಾಕರ್ ಅಡುಗೆ ಮನೆಯೊಳಗೆ ಬಂದು ನೋಡಿದ. ಆದರೆ ಅವಳು ಊಟವನ್ನೆಲ್ಲ ಮಾಡಿ ತಟ್ಟೆಯನ್ನು ಹಾಗೆ ತೊಳೆದು ಖಾಲಿಯಾಗಿ ಇಟ್ಟಿದ್ಲು. ನಾನೇ ಒಂದು ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದೆ, ಆದರೆ ನಾ ಬರುವುದಕ್ಕೆ ಮುಂಚೆನೇ ಅವಳು ಊಟ ಮಾಡಿದ್ದಾಳೆ. ಸರಿ, ಇವಾಗ ಇಲ್ಲದಿದ್ರೂ ರಾತ್ರಿ ಊಟಕ್ಕೆ ಮಾಡಿಕೊಡ್ತೀನಿ, ಏನಾದರೂ ಮಾಡಲೇಬೇಕು. ಏನ್ರಿ ಬಂದ್ರಾ?
ಇವತ್ತು ಅತ್ತೆ ತುಂಬಾ ಚೆನ್ನಾಗಿ ಅಡಿಗೆ ಮಾಡಿದ್ರು ರೀ. ನಾನು ಅತ್ತೆ ಮಾವನಿಗೆ ನಿಮಗೆ ಯಾರಿಗೂ ಇಡದೆ ನಾನೊಬ್ಳು ಎಲ್ಲ ಊಟವನ್ನು ತಿಂದು ಖಾಲಿ ಮಾಡಿದ್ದೀನಿ. ನಿಮ್ಮಿಂದ ಆದ್ರೆ ನಿಮ್ ತಂದೆ ತಾಯಿಗೆ ಏನಾದ್ರೂ ಅಡಿಗೆ ಮಾಡಿ ಕೊಡಿ, ಅವರು ಹಸಿವು ಹಸಿವು ಅಂತ ಹೇಳ್ತಿದ್ದಾರೆ. ಹಾಗೆ ಹೇಳಿ ಅಲ್ಲಿಂದ ಹೊರಟು ರೂಮೊಳಗೆ ಹೋದ್ಲು. ಆ ಮಾತನ್ನು ಕೇಳಿದ ತಕ್ಷಣ ಸುಧಾಕರಿಗೆ ತುಂಬಾನೇ ದುಃಖವಾಯಿತು. ಅವನು ಕಣ್ಣೀರನ್ನು ಹಾಕುತ್ತಾ ಹೊರಗೆ ಕೂತಿರುವ ತಂದೆ ತಾಯಿ ಬಳಿ ಬಂದ. ದುಃಖದಿಂದ ಬಂದಿರುವ ಮಗನನ್ನು ನೋಡಿ ತಂದೆ ತಾಯಿಗೂ ತುಂಬಾನೇ ದುಃಖವಾಯಿತು. ಅಪ್ಪ, ಅಮ್ಮ, ನನ್ನನ್ನು ಕ್ಷಮಿಸಿ. ನಿಮಗೆ ಊಟ ಕೂಡ ಕೊಡಲು ಸಾಧ್ಯವಾಗದಂತಹ ಹೆಂಡ್ತಿನ ನಾನಿಟ್ಕೊಂಡಿದ್ದೀನಿ. ಆವಾಗ್ಲೇ ನನ್ನ ಜೊತೆ ಹೇಳ್ಬೋದಾಗಿತ್ತಲ್ವಾ ನಿನ್ನ ಹೆಂಡತಿ ನಮಗೆ ಊಟ ಕೊಟ್ಟಿಲ್ಲ ಅಂತ. ನನ್ನ ಜೊತೆ ಏನೂ ಹೇಳದೆ ಹೀಗೆ ಹಸಿವಿನಿಂದ ಕೂತಿದ್ದೀರಾ? ಇಲ್ಲಪ್ಪ, ನಿನ್ನ ಯಾಕೆ ಕಷ್ಟಪಡಿಸೋದು ಅಂತ. ನನಗೆ ಇದರಲ್ಲಿ ಏನಮ್ಮ ಕಷ್ಟ ಇದೆ? ಇಲ್ಲ ಕಣಪ್ಪ, ನನ್ನ ತಮ್ಮನ ಮಗಳು ಅತಿಯಾಗಿ ತಿನ್ನುವವಳು ಅಂತ ವಿಷಯ ಗೊತ್ತಿದ್ರು ನಿನಗೆ ಕೊಟ್ಟು ಮದುವೆ ಮಾಡಿಸಿ ನಿನ್ನ ಜೀವನ ಹಾಳು ಮಾಡಿಬಿಟ್ಟು. ಆಗದು ಆಗೋಯ್ತು, ಇನ್ನು ಆಲೋಚನೆ ಮಾಡಿ ಏನಿದೆ? ಬನ್ನಿ ಅಮ್ಮ, ನಾನೇ ನಿಮಗೆ ಅಡಿಗೆ ಮಾಡಿ ಕೊಡ್ತೀನಿ. ಸುಧಾಕರ್ ಸುಶೀಲಾ ಮತ್ತು ಅವರ ಗಂಡನನ್ನು ಮನೆಯೊಳಗೆ ಕರ್ಕೊಂಬಂದು ಚೇರಾಕಿ ಅಡಿಗೆ ಮನೆಯಲ್ಲಿ ಕೂರಿಸಿ ಅವನೇ ಅಡಿಗೆ ಮಾಡಲಾರಂಭಿಸಿದ. ತನ್ನ ಮಗ ತಮಗೋಸ್ಕರ ಅಡಿಗೆ ಮಾಡುವುದನ್ನು ನೋಡಿ ಗಂಡ ಹೆಂಡತಿ ಸಂತೋಷಪಟ್ರು. ಅಪ್ಪ ಅಮ್ಮ ಊಟ ಮಾಡುತ್ತಾ, ಸಂತೋಷ ಆಯ್ತು ಕಣಪ್ಪ, ನನ್ನ ಸೊಸೆ ಮಾಡುವ ಕೆಲಸದಿಂದ ಮಗನ ಕೈಯಾರೆ ಊಟ ಸಿಕ್ತು. ಹೀಗೆ ಆ ದಿನ ಕಳೆಯಿತು. ಆ ನಂತರ ಆ ದಿನ ರಾತ್ರಿ ಸುಧಾಕರನಿಗೆ ಒಂದು ಒಳ್ಳೆ ಆಲೋಚನೆ ಬಂದು ಅಡಿಗೆ ಮಾಡಲು ಆರಂಭಿಸಿದ. ಸುಧಾಕರ್ ಚೆನ್ನಾಗಿರುವ ಅಡಿಗೆಯನ್ನು ಮಾಡಿ ಆ ಅಡುಗೆಯ ಮೇಲೆ ಮೆಣಸಿನಕಾಯಿಯನ್ನು ಹಾಕಿದ್ದ. ವೈದೇಹಿ ಬಂದು ನೋಡಿದ್ಲು. ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರುವ ಕಾರಣ ವೈದೇಹಿ ಹಿಂದೆ ಮುಂದೆ ಆಲೋಚನೆ ಮಾಡದೆ ಎಲ್ಲ ಊಟವನ್ನು ತಿನ್ನಲಾರಂಭಿಸಿದ್ಲು. ಸ್ವಲ್ಪ ಸಮಯದ ನಂತರ ಅವಳಿಗೆ ಖಾರ ತಡ್ಕೊಳ್ಳಲು ಸಾಧ್ಯವಾಗಲಿಲ್ಲ. ಖಾರ ತಡ್ಕೊಳ್ಳಲು ಸಾಧ್ಯವಾಗದೆ ಊಟವನ್ನು ತಿಂದು ಆನಂತರ ವೇಗವಾಗಿ ಹೊರಗೆ ಬಂದು ಹೂಗಿಡವನ್ನೆಲ್ಲ ಕಿತ್ತು ತಿಂತಿದ್ಲು. ಹಾಗೇನೆ ಹುಲ್ಲನ್ನು ಕೂಡ ಕಿತ್ತು ತಿಂತಿದ್ಲು. ಅದನ್ನು ಗಂಡ, ಅತ್ತೆ, ಮಾವ ಎಲ್ಲರೂ ಒಂದು ಬದಿಯಲ್ಲಿ ನಿಂತು ನೋಡ್ತಾ ಇದ್ರು. ಅಯ್ಯೋ ಖಾರ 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 ಹಾಗೆ ಅಂತ ವೈದೇಹಿ ಒಂದು ಕಡೆ ಕಿರ್ಚ್ತಾ ಇದ್ಲು. ಆಗ ಅವಳ ಅತ್ತೆ ಅಡುಗೆ ಮನೆಗೆ ಹೋಗಿ ಸಕ್ಕರೆಯನ್ನು ತಂದು ಅವಳ ಬಾಯಿಗೆ ಹಾಕಿದ್ಲು. ಆ ನಂತರನೇ ಅವಳಿಗೆ ಸಮಾಧಾನವಾಯಿತು. ಅಂದಿನಿಂದ ವೈದೇಹಿ ಅತಿಯಾಗಿ ತಿನ್ನುವುದನ್ನು ಸ್ವಲ್ಪ ಕಡಿಮೆ ಮಾಡಿದ್ಲು. ತನ್ನ ಪ್ರಯತ್ನದಿಂದ ತನ್ನ ಹೆಂಡತಿ ಸ್ವಲ್ಪ ಬದಲಾದ್ಲು ಅಂತ ಸಂತೋಷಪಟ್ಟ. ಅವನ ತಂದೆ ತಾಯಿ ಕೂಡ ಮಗನನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ಸುಧಾಕರ್ ಅವನ ಹೆಂಡತಿಗೆ ಊಟದಲ್ಲಿ ಮೆಣಸಿನಕಾಯಿಯನ್ನು ಮಿಕ್ಸ್ ಮಾಡಿ ಕೊಡುವುದರಿಂದ ಅವಳು ಕೂಡ ಸ್ವಲ್ಪ ಊಟವನ್ನು ಕಡಿಮೆ ಮಾಡಲಾರಂಭಿಸಿದ್ಲು. ಹೀಗೆ ಅಂದಿನಿಂದ ತನ್ನ ಊಟವನ್ನೆಲ್ಲ ಕಡಿಮೆ ಮಾಡಿ ತನ್ನ ಅತ್ತೆ ಮಾವನನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ತಾ ಅವರಿಗೋಸ್ಕರ ಅಡಿಗೆಯನ್ನು ಕೂಡ ಮಾಡಲು ಆರಂಭಿಸಿದ್ಲು.
ಹೀಗೆ ವೈದೇಹಿ ತನ್ನ ಅತ್ತೆ ಮಾವ ಗಂಡನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾ ಇದಕ್ಕೆ ಮುಂಚೆ ಅವರಿಗೆ ಕೊಟ್ಟಂತಹ ಕಷ್ಟಕ್ಕೋಸ್ಕರ ಅವರಲ್ಲಿ ಕ್ಷಮೆಯನ್ನು ಕೂಡ ಕೇಳುತ್ತಾ ವೈದೇಹಿ ಬದಲಾದ್ಲು. ತನ್ನ ಸೊಸೆಲ್ಲಾದ ಬದಲಾವಣೆಯನ್ನು ನೋಡಿ ಅತ್ತೆ ಮಾವ ಕೂಡ ಸಂತೋಷಪಟ್ರು. ಇದುವೇ ಈ ದಿನದ ಕತೆ. ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ಬಿಸಿಲು ಕಾಲದ ರಾತ್ರಿ ಮನೆಯ ಹೊರಗಡೆ ಇರುವ ಮಂಚದಲ್ಲಿ 10 ವರ್ಷದ ಮಗಳಾದ ರಮ್ಯಾ ಮಲಗಿದ್ಲು. ಮತ್ತೊಂದು ಕಡೆ ರೈತ ದಂಪತಿಗಳಾದ ಚಲಪತಿ ಸುಕನ್ಯಾ ಇಬ್ಬರು ಕೂತ್ಕೊಂಡಿದ್ರು. ಹೀಗೆ ಅವರು ಕೂತು ಮಾತಾಡ್ತಾ ಇರುವಾಗ ಪಕ್ಕದ ಮನೆಯ ಚಿನ್ನಯ್ಯ ಎನ್ನುವ ರೈತ ಅವರ ಬಳಿ ಬಂದ. ಬಾ ಚಿನ್ನಯ್ಯ, ಮಗಳು ಮಲ್ಕೊಂಡಿರುವ ಮಂಚದ ಮೇಲೆ ಕೂತ್ಕೋ. ಚಿನ್ನಯ್ಯ ಭವ್ಯ ಮಲಗಿರುವ ಮಂಚದ ಮೇಲೆ ಕೂತ್ಕೊಂಡ. ಏನಾಯ್ತಣ್ಣ, ಒಬ್ರೇ ಬಂದಿದ್ದೀರಾ? ಅತ್ತಿಗೆ ಮಲ್ಕೊಂಡಿದ್ದಾರಾ? ಇಲ್ಲ ತಂಗಿ, ನಾಳೆ ಹೊರಹೂರಿಗೆ ವಲಸೆ ಹೋಗ್ತಿದ್ದೀವಲ್ವಾ, ಅದಕ್ಕೆ ನಮ್ಗೆ ಬೇಕಾದ ಬಟ್ಟೆನೆಲ್ಲ ತುಂಬಿಸಿಡ್ತಿದ್ದಾಳೆ. ನಮ್ ಜೊತೆ ನೀವು ಕೂಡ ಬರ್ತೀರಾ ಎನ್ನುವ ಆಸೆಯಲ್ಲಿ ಇಲ್ಲಿ ತನಕ ಬಂದೆ. ನಾವಿವಾಗ ವಲಸೆ ಬರೋದಿಲ್ಲ ಅಂತ ಅವರು ನಿಮ್ ಜೊತೆ ಮೊನ್ನೆನೇ ಹೇಳಿದ್ರಲ್ವಣ್ಣ? ಹೌದು ತಂಗಿ, ಚಲಪತಿ ಮೊನ್ನೆನೇ ನನ್ ಜೊತೆ ಹೇಳ್ದ. ನೀವು ಬರೋದಿಲ್ಲ ಅಂತ ಗೊತ್ತು, ಆದ್ರೂ ಕೂಡ ಮನ್ಸು ಕೇಳಲಿಲ್ಲ. ಇವಾಗ ಯಾಕೆ ಬಂದೆ ಅಂದ್ರೆ ಈ ಊರಲ್ಲಿ ಏರ್ಪಟ್ಟಂತಹ ನೀರಿನ ತೊಂದರೆಗೋಸ್ಕರ ಚಲಪತಿ ಬಂದ್ಬಿಡ್ತಾನೆ ಅಂತ ನೀನು ಅಂದ್ಕೊಂಡು ಕರಿತಿದ್ಯಾ, ಹಾಗೆ ತಾನೇ? ಹೌದು ಚಲಪತಿ, ನಾವು ವಲಸೆ ಹೋಗುವುದು ನಿರಂತರವಾದದ್ದು ಅಲ್ಲ ಅಲ್ವಾ? ಈ ಬೇಸಿಗೆ ಕಾಲ ತನಕ ತಾನೇ. ಪುನಃ ಮಳೆ ಬರುತ್ತೆ, ತೋಡುಗಳಲ್ಲಿ ನೀರು ಬರುತ್ತೆ, ಬಾವಿಯಲ್ಲಿ ಕೂಡ ನೀರು ತುಂಬಿರುತ್ತೆ. ಹೀಗೆ ಚಿನ್ನಯ್ಯ ಹೇಳ್ತಾ ಇರುವಾಗ ಮಾತಿನ ಮಧ್ಯದಲ್ಲಿ ಸುಕನ್ಯಾ ಸಂತೋಷದ ಧ್ವನಿಯಿಂದ, ಇವಾಗ ಬರಡು ಭೂಮಿಯಾಗಿರುವ ಹೊಲಗಳು ಹಚ್ಚ ಹಸಿರಿನಿಂದ ತುಂಬಿರುತ್ತೆ. ಅದ್ನ ನೋಡ್ಲಿಕ್ಕೆ ನಮಗಿರುವ ಎರಡು ಕಣ್ಣುಗಳು ಸಾಕಾಗಲ್ಲ. ತುಂಬಾ ಚೆನ್ನಾಗಿ ಹೇಳ್ದೆ ತಂಗಿ, ನೀನು ಹಾಗೆ ಹೇಳ್ತಾ ಇರುವಾಗ ಅದೆಲ್ಲ ಕನಸಲ್ಲ, ನೆನಸಾಗಿ ನಮ್ ಕಣ್ಮುಂದೆ ಕಾಣುವ ಹಾಗಿದೆ. ಹಾಗಿರುವ ಕನಸು ತುಂಬಿದ ಊರನ್ನು ಬಿಟ್ಟು ಪಟ್ನಕ್ಕೆ ಯಾಕೇನೋ ವಲಸೆ ಹೋಗೋಣ ಅಂತ ನೀನು ತೀರ್ಮಾನ ಮಾಡ್ದೆ. ಹೊಟ್ಟೆ ಪಾಡಿಗೋಸ್ಕರನು ಈ ಬಿಸಿಲು ಕಾಲ ಹೋಗ್ಲಿಕ್ಕೆ 2 ತಿಂಗಳಾದ್ರೂ ಬೇಕು. ಅದುವರೆಗೂ ನಮ್ಮ ಹೆಂಡತಿ ಮಕ್ಕಳು ಹೇಗೆ ಜೀವನ ಮಾಡ್ತಾರೆ? ಸರಿ ಚಿನ್ನಯ್ಯ, ಹುಷಾರಾಗಿರು. ಮಳೆ ಬಂದ ತಕ್ಷಣ ನಾನ್ ನಿನ್ಗೆ ಕಾಗದ ಬರೀತೀನಿ. ಆವಾಗ ಕುಟುಂಬದವರೆಲ್ಲ ಸೇರಿ ಇಲ್ಲಿಗೆ ಹುಷಾರಾಗಿ ಬಂದ್ಬಿಡಿ. ಹಾಗೆ ಅಂತ ಚಲಪತಿ ಹೇಳಿದಾಗ ಚಲಪತಿ ಅವನ ಕುಟುಂಬದವರ ಜೊತೆ ವಲಸೆ ಬರುವುದಿಲ್ಲ ಅಂತ ಚಿನ್ನಯ್ಯನಿಗೆ ಅರ್ಥವಾಯಿತು. ಅಲ್ಲಿ ಇರುವುದು ಕೂಡ ಸರಿ ಇಲ್ಲ ಅಂತ ಅರ್ಥ ಮಾಡಿಕೊಂಡು ಅಲ್ಲಿಂದ ಏನು ಮಾತನಾಡದೆ ಎದ್ದು ಹೋದ. ಸುಕನ್ಯಾ, ಮಗು ಜೊತೆ ನೀನು ಆ ಮಂಚದಲ್ಲಿ ಮಲ್ಕೋ, ನಾನು ಇಲ್ಲಿ ಮಲ್ಕೋತೀನಿ. ಏನ್ರಿ ಹಾಗೆ ದುಃಖದಿಂದ ಕರೆದಾಗ ಹೆಂಡತಿಯ ದುಃಖವನ್ನು ಅರ್ಥ ಮಾಡಿಕೊಂಡು ಅವನು, ಸುಕನ್ಯಾ, ನೀನು ಯಾಕೆ ಅಷ್ಟೊಂದು ದುಃಖದಿಂದ ಕರಿತಾ ಇದ್ದೀಯಾ ಅಂತ ನನಗೆ ಅರ್ಥವಾಯಿತು. ನಾನು ಹೇಳುವುದು ನಿಜ ಸುಕನ್ಯಾ. ನಾನು ಈ ಊರು ಬಿಟ್ಟು ಹೋಗ್ತೀನಿ ಅಂದ್ರೆ ನನ್ನ ಜೀವ ನನ್ನ ದೇಹದಿಂದ ಹೋಗಿದೆ ಅಂತ ಅರ್ಥ. ಆಮೇಲೆ ನಿನ್ನಿಷ್ಟ ಸುಕನ್ಯಾ. ಆ ಮಾತನ್ನು ಕೇಳಿದ ತಕ್ಷಣ ಸುಕನ್ಯಾ ಎದೆಗೆ ಮುಳ್ಳು ಚುಚ್ಚಿದಂತಾಯಿತು. ಅವಳ ಕಣ್ಣಿನಿಂದ ಕಣ್ಣೀರು ಬಂತು ದುಃಖದಿಂದ. ಯಾಕೆ ಈ ರೀತಿಯೆಲ್ಲ ಮಾತಾಡ್ತಿದ್ದೀರಾ? ನೀವೆಲ್ಲಿರ್ತೀರೋ ಅಲ್ಲೇ ನಾವು ಇರ್ತೀವಿ. ನಮಗೆ ಯಾವ ಕಷ್ಟನೂ ಬಾರದ ಹಾಗೆ ನೋಡ್ಕೊಳ್ಳಕ್ಕೆ ನೀವಿದ್ದೀರಲ್ವಾ, ಮತ್ ಯಾಕೆರಿ ನಮ್ಗೆ ಚಿಂತೆ ಹೇಳಿ? ಈ ರೀತಿ ಮಾತಾಡೋದು ಸರಿ ಇಲ್ಲ. ಇವಾಗ ಮಲ್ಕೊಳ್ಳೋಣ. ಸುಕನ್ಯಾ ಮಗುವಿನ ಜೊತೆ ಮಂಚದಲ್ಲಿ ಮಲ್ಕೊಂಡ್ಲು. ಚಲಪತಿ ಮತ್ತೊಂದು ಮಂಚದ ಮೇಲೆ ಮಲ್ಕೊಂಡ. ಬಿಸಿಲು ಕಾಲದ ರಾತ್ರಿ, ತಂಪಾದ ಗಾಳಿ, ನೀರಿಲ್ಲದ ಊರಿನಲ್ಲಿ ಹೇಗೆ ಬದುಕುವುದು ಅಂತ ಮನಸ್ಸು ಕೂಡ ಆಲೋಚನೆ ಮಾಡಿತ್ತು. ಚಲಪತಿಯ ಕುಟುಂಬ ನೆಮ್ಮದಿಯಾಗಿ ಮಲಗಿತ್ತು. ಹೀಗೆ ಆ ರಾತ್ರಿ ಕಳೆಯಿತು. ಮರುದಿನ ಹೊರಗೆ ಅಂಗಳದಲ್ಲಿ ಚಲಪತಿ ಭವ್ಯ ಹಲ್ಲು ಉಜ್ಜುತ್ತಿರುವಾಗ ಸುಕನ್ಯಾ ಒಂದು ಸಣ್ಣ ಪಾತ್ರೆಯಲ್ಲಿ ನೀರನ್ನು ತಂದುಕೊಟ್ಲು. ಏನ್ರಿ, ನೀರು ಸ್ವಲ್ಪನೇ ಇರೋದು. ಇದ್ರಲ್ಲಿ ನೀವು, ನಾನು, ಮಗಳು ಮುಖ ತೊಳಿಬೇಕು, ಬಟ್ಟೆ ಒಗಿಬೇಕು, ಪಾತ್ರೆ ತೊಳಿಬೇಕು. ಸ್ವಲ್ಪ ಹುಷಾರಾಗಿ ನೀರ್ನ ಖರ್ಚು ಮಾಡಿ, ಹೇಳಿದ ಅರ್ಥ ಆಯ್ತಾ? ಸರಿ ಸುಕನ್ಯಾ. ಸುಕನ್ಯಾ ಮನೆಯೊಳಗೆ ಹೋದ್ಲು. ಚಲಪತಿ ಇರುವ ನೀರಲ್ಲಿ ಮುಖವನ್ನು ತೊಳೆದ. ಆನಂತರ ಒಳಗೆ ಹೋಗಿ ಮಂಚದ ಮೇಲೆ ಕೂತ್ಕೊಂಡ. ಸುಕನ್ಯಾ ಅವರಿಬ್ಬರಿಗೂ ಟೀಯನ್ನು ತಂದುಕೊಟ್ಲು. ಮಗಳಾದ ಭವ್ಯ ನಿಧಾನವಾಗಿ ಟೀ ಕುಡಿತಾ ಇದ್ಲು. ಸುಕನ್ಯಾ ಕೂಡ ಟೀಯನ್ನು ತೆಗೆದುಕೊಂಡು ಬಂದು ಕುರ್ಚಿ ಮೇಲೆ ಕೂತ್ಲು. ಏನ್ರಿ, ಇವಾಗ ಹೇಳಿ, ನೀರು ಸಿಗುವ ಉಪಾಯ ಇದೆ ಅಂತ ಬೆಳಗಿನ ಜಾವದಲ್ಲಿ ಹೇಳಿದ್ರಲ್ವಾ, ಅದು ಹೇಗೆ ರೀ? ಆ ಉಪಾಯದ ಹೆಸರು ಜಲ. ಏನು ಜಲನಾ? ಏನ್ರಿ ಮಾತಾಡ್ತಿದ್ದೀರಾ ನೀವು? ಭೂಮಿಯೆಲ್ಲ ಈ ಬಿಸಿಲಲ್ಲಿ ಬರಡಾಗಿರುವಾಗ ಭೂಮಿಯನ್ನು ತೋಡ್ದಾಗ ನಿಮ್ಗೆ ಜಲ ಬರುತ್ತಾ? ನೀವೇ ಹೇಳಿ ನೋಡೋಣ. ಬರುತ್ತೆ ಅಂತ ನಾನ್ ನಂಬ್ತೀನಲ್ವಾ, ನೀನು ಕೂಡ ನಂಬೇಕು. ನಂಬಿಕೆ ಇಲ್ಲ ಅಂತ ಇಲ್ಲ ರೀ, ಆದ್ರೆ ನೀರು ಬರದಿದ್ರೆ ಬೇಜಾರ್ ಮಾಡ್ಕೋಬಾರ್ದಲ್ವಾ? ಈ ಬಿಸ್ಲಲ್ಲಿ ನಾವಿಬ್ಬರು ಸೇರಿ ಬಿಸ್ಲಿಗೆ ಮಡಿಕೆನ ಎತ್ಕೊಂಡು ಎಲ್ಲೆಲ್ಲಿ ನೀರ್ ಬರುತ್ತೆ ಅಂತ ಇಬ್ಬರು ಹುಡ್ಕಾಡ್ಬೇಕು, ಹಾಗೆ ತಾನೇ? ಮೊದ್ಲು ಬಾವಿ ಹತ್ರ ಹೋಗಿ ನೀರ್ ಸಿಗುತ್ತಾ ಅಂತ ಮೊದ್ಲು ನೋಡ್ಬೇಕು. ಏನ್ ಹೇಳ್ತೀಯಾ? ಸರಿ ರೀ, ಹೋಗೋಣ ಬನ್ನಿ. ನೀವು ಅಮ್ಮ ನೀರಿಗೋಸ್ಕರ ಬಾವಿ ಹತ್ರ ಹೋದ್ರೆ ನಾನ್ ಏನ್ ಮಾಡೋದಪ್ಪ? ನಾವಿಬ್ರು ಬಾವಿ ಹತ್ರ ಹೋದ್ರೆ ನೀನು ದೊಡ್ಡಪ್ಪನ ಮನೆಗೆ ಹೋಗಮ್ಮ, ಅಲ್ಲಿ ಅಣ್ಣಂದಿರಿದ್ದಾರಲ್ವಾ, ಅವ್ರ ಜೊತೆ ಆಟಾಡ್ತಾ ಇರೋ. ಕತ್ತಲಾಗುವಾಗ ನಾವು ಬಂದ್ಬಿಡ್ತೀವಿ. ನವ್ಯ ಟೀಯನ್ನು ಕುಡಿದು ಅಲ್ಲಿಂದ ಹೊರಟೋದ್ಲು. ಕೆಂಪು ಬಣ್ಣದ ಟವಲನ್ನು ಭುಜದ ಮೇಲೆ ಹಾಕಿಕೊಂಡು ಕೈಯಲ್ಲಿ ಒಂದು ಮಡಿಕೆಯನ್ನು ಎತ್ತಿಕೊಂಡು ಮಣ್ಣಿನ ರಸ್ತೆಯಲ್ಲಿ ನಡೆದುಕೊಂಡು, ರಮ್ಯಾ, ನಾವಿಬ್ರು ಸೇರಿ ಬಾವಿ ಹತ್ರ ಹೋಗದೆ ಒಬ್ರು ಬಾವಿ ಹತ್ರ ಇನ್ನೊಬ್ರು ತೋಡತ್ರ ಹೋಗೋಣ. ಹಾಗೆ ಅಂದ್ರೆ ಬಾವಿ ಹತ್ರ ನೀರು ಬರದಿದ್ರು ತೋಡತ್ರ ನೀರ್ ಬರುತ್ತೆ ಅಂತನಾ?
ಹೌದು ಸುಕನ್ಯಾ, ನಾವಿಬ್ರೂ ಕೂಡ ಬಾವಿ ಹತ್ರ ಹೋಗಿ ಗುಂಡಿಯನ್ನು ತೋಡ್ತಾ ಇದ್ರೆ ಅಲ್ಲಿ ನೀರು ಬರದಿದ್ರೆ ನಮ್ಮಿಬ್ಬರಿಗೂ ಬೇಜಾರಾಗುತ್ತೆ ಅಲ್ವಾ? ಅದಕ್ಕೆ ನಾನು ಬಾವಿ ಹತ್ರ ಹೋಗಿ ನೀರನ್ನು ತೋಡ್ತಾ ಇರ್ತೀನಿ. ನೀರು ಬರದಿದ್ರೆ ನನ್ನ ಅದೃಷ್ಟ ಸರಿಯಿಲ್ಲ. ಅದೇ ನೀನು ಹೋಗಿ ತೋಡತ್ರ ಹೋಗಿ ನೀರನ್ನ ತೋಡ್ತಾ ಇದ್ರೆ ಅಲ್ಲಿ ನೀರು ಬಂದ್ರೆ ನಿನ್ನ ಅದೃಷ್ಟ ತುಂಬಾ ಚೆನ್ನಾಗಿದೆ ಅಂತ ಅರ್ಥ. ಹಾಗಾದ್ರೆ ಮನೆಗೆ ದೀಪ ಹೆಂಗಸ್ರು ಅಂತೀರಾ? ಹೌದು ಸುಕನ್ಯಾ, ಮನೆಗೆ ದೀಪ ಹೆಂಗಸ್ರೇ. ಹೀಗೆ ಇಬ್ಬರು ಮಾತಾಡ್ಕೊಂಡು ಚಲಪತಿ ಬರಡು ಭೂಮಿ ಹತ್ರ ಹೋದ್ರೆ ಸುಕನ್ಯಾ ಬತ್ತಿ ಹೋಗಿರುವ ನದಿ ಹತ್ರ ಹೋದ್ಲು. ಚಲಪತಿ ಭೂಮಿಯಲ್ಲಿ ಹೋಗಿ ನಿಂತು ಸುತ್ತಮುತ್ತ ನೋಡಿದಾಗ ಎಲ್ಲ ಕಡೆ ಮರಳೇ ಇತ್ತು. ಪರಮೇಶ್ವರ, ಎಲ್ಲ ಕಡೆನೂ ಬರಡು ಭೂಮಿಯೇ ಇದೆ, ಎಲ್ಲಾದ್ರೂ ನೀರನ್ನು ತೋರಿಸು, ನಮ್ಮನ್ನು ನೀರಿನ ಕಷ್ಟದಿಂದ ಕಾಪಾಡಪ್ಪ ಹಾಗೆ ಅಂತ ಬೇಡಿಕೊಂಡು ಸ್ವಲ್ಪ ದೂರ ಹೋಗಿ ಗುಂಡಿಯನ್ನು ತೋಡಲು ಆರಂಭಿಸಿದ. ಸುಕನ್ಯಾ ತುಂಬಾ ಕಷ್ಟಪಟ್ಟು ನದಿ ಇರುವ ಸ್ಥಳಕ್ಕೆ ಬಂದು ನೋಡಿದ್ಲು. ಅಲ್ಲಿ ನೀರೆಲ್ಲ ಬತ್ತಿ ಹೋಗಿ ಒಣಗಿ ಹೋಗಿತ್ತು. ಸುಕನ್ಯನಿಗೆ ತುಂಬಾ ದುಃಖವಾಗಿ, ಜಲತಾಯಿ, ನೀನೇ ಇಷ್ಟೊಂದು ಬರಡು ಭೂಮಿ ಆಗಿರುವಾಗ ನಿನ್ನನ್ನೇ ನಂಬಿರುವ ನಾವು ಎಷ್ಟು ಕಷ್ಟಪಡಬೇಕು, ದಯವಿಟ್ಟು ದಾರಿ ತೋರಿಸು ತಾಯಿ. ಇಷ್ಟೊಂದು ಬರಡು ಭೂಮಿಯಾಗಿರುವ ನಿನ್ನಲ್ಲಿ ಸ್ವಲ್ಪವಾದರೂ ನೀರಿರುತ್ತೆ ಅಂತ ನನ್ ಗಂಡ ನಂಬಿದ್ದಾರೆ, ಅದಕ್ಕೇನೆ ನನ್ನ ಇಲ್ಲಿ ಕಳ್ಸಿದ್ದಾರೆ. ಇಷ್ಟೊಂದು ಬರಡು ಭೂಮಿಯಾಗಿರುವ ನಿನ್ನಲ್ಲಿ ನೀರು ಬೇಕು ಅಂತ ಕೇಳ್ತಾ ಇದ್ದೀನಿ, ನಿನಗೆ ಇನ್ನಷ್ಟು ತೊಂದರೆ ಕೊಡುವುದಿಲ್ಲ ತಾಯಿ. ಹಾಗೆ ಅಂತ ಸುಕನ್ಯನಿಗೆ ಅಲ್ಲಿರಲು ಮನಸ್ಸಿಲ್ಲದೆ ಅಲ್ಲಿಂದ ಹೊರಟ್ಲು. ಅಲ್ಲಿಂದ ಹೊರಟು ಭೂಮಿಯ ಕಡೆ ನಡ್ಕೊಂಡ್ ಬರ್ತಿದ್ಲು. ಬರಡಾಗಿರುವ ಭೂಮಿಯ ಬಳಿ ಚಲಪತಿಗೆ ಒಂದೆಡೆ ನೀರು ಚಿಮ್ಮುತ್ತಿರುವುದನ್ನು ನೋಡಿದ. ಅವನ ಕಣ್ಣಲ್ಲಿ ಹೇಳಲಾಗದಷ್ಟು ಆನಂದ. ನೀರು, ನೀರು, ಎಷ್ಟೋ ದಿನಗಳ ನಂತರ ನೋಡ್ತಾ ಇದ್ದೀನಿ. ಪರಮೇಶ್ವರ, ನೀವಿದ್ದೀರಪ್ಪ. ಹೀಗೆ ಇನ್ನಷ್ಟು ಗುಂಡಿಯನ್ನು ತೋಡ್ತಾ ಇದ್ದ. ಆಗ ಅಲ್ಲಿಗೆ ಸುಕನ್ಯೆ ಬಂದ್ಲು. ನೋಡು ಸುಕನ್ಯಾ, ನೋಡು, ಭೂಮಿಯಲ್ಲಿ ನೀರು ಬರ್ತಾ ಇದೆ. ಇನ್ನು ಮುಂದೆ ನಮಗೆ ನೀರಿಗೆ ಯಾವ ಕಷ್ಟನೂ ಇರುವುದಿಲ್ಲ. ಈ ನೀರ್ನ ನಾವು ಮಡಿಕೆಯಲ್ಲಿ ತುಂಬಿಸ್ಕೊಂಡು ಮನೆಗೋಗ್ಬೇಕು. ಹೌದು ರೀ, ನಿಮ್ಮ ನಂಬಿಕೆನೇ ನಿಜವಾಯಿತು. ಹೀಗೆ ಇಬ್ಬರು ಬಿಂದಿಗೆಯಲ್ಲಿ ನೀರನ್ನು ಉಯ್ತಾ ಇದ್ರು. ಬಿಂದಿಗೆ ತುಂಬಿದ ನಂತರ ಅದನ್ನು ತೆಗೆದುಕೊಂಡು ಮನೆಗೆ ಬಂದ್ರು. ಹೀಗೆ ಸಿಕ್ಕಿದ ನೀರಲ್ಲೇ ಅವರ ಜೀವನ ಪ್ರತಿದಿನ ಸಾಗ್ತಾ ಇತ್ತು. ಹೀಗಿರುವಾಗ ಚಲಪತಿಗೆ ಒಂದು ದಿನ ಒಂದು ಯೋಚನೆ ಬಂತು. ಸುಕನ್ಯಾ, ನಾವು ಆ ಬರಡು ಭೂಮಿ ಹತ್ರನೇ ಒಂದು ಗುಡಿಸಲಾಕೊಂಡು ಇರೋಣ. ಅಲ್ಲಿನ ಅಲ್ಲಿ ಹೇಗೇರಿ ಇರೋದು? ಅದು ಒಂದು ಅರಣ್ಯ ಪ್ರಾಂತ್ಯ, ಅಲ್ಲಿರುವುದು ನಮಗೂ ಕೂಡ ತುಂಬಾ ಕಷ್ಟ ಅಲ್ವಾ? ಅಲ್ಲೆಲ್ಲ ಇರ್ಲಿಕ್ಕಾಗಲ್ಲ. ನೀವು ಏನೋ ಒಂದು ಬಲವಾಗಿ ಆಲೋಚನೆ ಮಾಡ್ತಿದ್ದೀರಾ, ಅದು ನಮ್ಮ ಒಳ್ಳೇದಕ್ಕೆ ಆಗಿರುತ್ತೆ. ಅದು ಏನ್ರಿ? ನನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಸುಕನ್ಯಾ. ನಾನು ಯಾಕೆ ಅಲ್ಲಿ ಮನೆಯನ್ನು ನಿರ್ಮಾಣ ಮಾಡೋಣ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಭೂಮಿಯಲ್ಲಿ ಚಿಮ್ತಾ ಇರುವ ನೀರನ್ನು ಯಾವಾಗ ಬೇಕೋ ಆವಾಗ ತುಂಬಿಸ್ಕೊಳ್ಳೋಣ. ಅದು ಮಾತ್ರ ಅಲ್ಲದೆ ಅಲ್ಲೇ ಸ್ವಲ್ಪ ಭೂಮಿಯನ್ನು ಅಗೆದು ತರಕಾರಿ ಗಿಡಗಳನ್ನು ಹಾಕಿಕೊಳ್ಳೋಣ. ಟೊಮೆಟೊ, ಬೆಂಡೆಕಾಯಿ, ಬದ್ನೆಕಾಯಿ, ಆಲೂಗಡ್ಡೆ ಇಂತಹ ತರಕಾರಿನ ಅಲ್ಲೇ ಬೆಳೆಯೋಣ ಸುಕನ್ಯಾ.
ಇಂಥ ಆಲೋಚನೆ ನಿಮಗೆ ಎಲ್ಲಿಂದ ಬಂತು ರೀ? ತುಂಬಾ ಚೆನ್ನಾಗಿದೆ ರೀ. ನಾನು ಆ ತರಕಾರಿನ ಟೌನಿಗೆ ತಗೊಂಡೋಗಿ ಮಾರಾಟ ಮಾಡ್ಕೊಂಡು ಹಣವನ್ನು ಸಂಪಾದನೆ ಮಾಡ್ಕೊಂಡ್ಬರ್ತೀನಿ. ಆವಾಗ ನಾವು ಈ ಹಳ್ಳಿಯನ್ನು ಬಿಟ್ಟು ಪಟ್ಟಣಕ್ಕೆ ಹೋಗ್ಬೇಕಾದ ಅವಶ್ಯಕತೆ ಇರಲ್ಲ ಅಲ್ವಾ? ಹೌದು ರೀ, ನೀರು ನಮ್ಮ ಕಣ್ಣ ಮುಂದೆ ಇರುವಾಗ ಪಟ್ಟಣಕ್ಕೆ ಹೋಗ್ಬೇಕಾದ ಅವಶ್ಯಕತೆ ನಮಗೆ ಯಾಕಿದೆ? ನೀವು ಹೇಳಿದಂಗೆ ನಾನು ಮಾಡ್ತೀನಿ. ಹೀಗೆ ಮಾತಾಡ್ಕೊಂಡು ನೀರಿರುವ ಪ್ರದೇಶದಲ್ಲಿ ಗುಡಿಸಲನ್ನು ಕಟ್ಟಿಕೊಂಡ್ರು. ಸುಕನ್ಯಾ ಮನೆಯ ಬಳಿ ಅಡುಗೆಯನ್ನು ಮಾಡ್ತಾ ಇದ್ರೆ ಚಲಪತಿ ಗುಂಡಿಯನ್ನು ತೋಡಿ ನೀರನ್ನು ತೆಗಿತಾ ಇದ್ದ. ಮಗಳಾದ ಭವ್ಯ ಕೂತ್ಕೊಂಡು ಓದ್ತಾ ಇದ್ಲು. ಹೀಗೆ ಅವರು ಅಂದುಕೊಂಡ ಹಾಗೆ ಅಲ್ಲಿರುವ ಪಾತ್ರೆಯಲ್ಲಿ ಜಲ ನೀರನ್ನು ತುಂಬಿಸಿಕೊಳ್ತಾ ಇದ್ರು. ಆ ಹೊಲದಲ್ಲಿ ಸುಕನ್ಯಾ ನೇಗಿಲು ಹಿಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ರೆ ಚಲಪತಿ ಭೂಮಿಯನ್ನು ಅಗಿತಾ ಬರ್ತಾ ಇದ್ದ. ಹೀಗೆ ಕೆಲವು ದಿನಗಳ ನಂತರ ಜಲದ ನೀರಲ್ಲಿ ಭೂಮಿಯನ್ನು ಅಗೆದು ಬಿತ್ತನೆಯನ್ನು ಹಾಕಿದ್ರು. ದಿನಗಳು ಕಳೀತಾ ಇತ್ತು. ತರಕಾರಿಗಳು ಕೂಡ ಬೆಳೆದು ನಿಂತಿತ್ತು. ಇದನ್ನು ನೋಡಿ ರೈತ ದಂಪತಿಗಳು ತುಂಬಾ ಸಂತೋಷ ಪಡ್ತಿದ್ರು. ಸುಕನ್ಯಾ ಅದನ್ನು ಬುಟ್ಟಿಯಲ್ಲಿ ಹಾಕಿಕೊಂಡು ಟೌನಿಗೆ ತಗೊಂಡೋಗಿ ಮಾರಾಟ ಮಾಡಿ ಬರ್ತಿದ್ಲು. ಹೀಗೆ ಬರಡು ಭೂಮಿಯಲ್ಲಿ ವ್ಯವಸಾಯವನ್ನು ಮಾಡಿಕೊಂಡು ಗುಡಿಸಲು ಮನೆಯನ್ನು ನಿರ್ಮಾಣ ಮಾಡಿಕೊಂಡು ಸಂತೋಷವಾಗಿ ಇದ್ರು.